Hello aspirants, welcome to our channel. So ಈ ವಿಡಿಯೋ ಏನಾಗಿರ್ತೈತೆ ಅಂದರೆ, this will be part 2 of computer awareness, ಏನು ಕಂಪ್ಯೂಟರ್ ಸಾಕ್ಷರತೆ ಅಂತ ಕರಿತೀವಿ. ಓಕೆ, ಸೊ ಈ ವಿಡಿಯೋ ಸೀರೀಸ್ ಏನೈತಿ, VAO ಮತ್ತು PDO ಎಕ್ಸಾಮದ್ದು ಪೇಪರ್ 2 ಏನು ಕಮ್ಯುನಿಕೇಷನ್ ಪೇಪರ್ಗೆ ಭಾಳ ಹೆಲ್ಪ್ ಆಕೈತಿ. Okay, so computer subject carries 30 marks. So 30 marks, 30 questions ಇರ್ತೈತಿ. ಸೊ ಕಂಪ್ಯೂಟರ್ ಸಬ್ಜೆಕ್ಟಿಗೆ ಪ್ರೀವಿಯಸ್ ಇಯರ್ ಕ್ವಶನ್ಸ್ ಭಾಳ ಇಂಪಾರ್ಟೆಂಟ್ ರೋಲ್ ಪ್ಲೇ ಮಾಡ್ತೈತಿ. Okay, so this video will be helpful for your VAO and PDO exams. So first ಕ್ವಶನಿಗೆ ನಾವು ಬಂದ್ಬಿಡೋಣ. Okay, Google form is a, so ಇಲ್ಲ ನಾವು ನೇಮ್ ಒಳಗೆ ನೋಡ್ಬೋದು ಗೂಗಲ್ ಅಂತೈತಿ. So it will be established by Google only. Okay, so ಇವೆರಡು ಆಪ್ಷನ್ಸ್ ನಾವು ಎಲಿಮಿನೇಟ್ ಮಾಡ್ಬೋದು. ಸೊ ಈಗ ಡೌಟ್ ಬರ್ತೈತಿ that it is a free online tool or paid online tool. So ನಮಗೆಲ್ಲರಿಗೂ ಗೊತ್ತಿರುವಂತೆ it is free online tool. So school ಆಗಿರ್ಬೋದು, ಕಾಲೇಜಸ್ ಒಳಗಾಗಿರ್ಬೋದು, ಗೂಗಲ್ ಫಾರ್ಮ್ನ ಕಳಿಸ್ತಾರೆ ಫಿಲ್ ಮಾಡಿರಿ ಅಂತೇಳಿ. So it is free online tool offered by Google. Okay, next question, Windows Explorer is an. So Windows Explorer ಅನ್ನೋದು ಏನಪ್ಪ ಅಂದರೆ it is file manager. So Windows Explorer ಅಂದರೆ it is utility for Windows operating system. So ನಾವು ಅಲ್ಲಿ ಐಕಾನ್ಸ್ ಆಗಿರ್ಬೋದು, ಫೋಲ್ಡರ್ಸ್ ಆಗಿರ್ಬೋದು, ಸೊ ಇದನ್ನೆಲ್ಲ ನಾವು ನೋಡ್ಬೋದು. Okay, next question, which of the following is an invalid variable name? So ಇದ್ರಾಗ ಇನ್ವ್ಯಾಲಿಡ್ ವೇರಿಯೇಬಲ್ ನೇಮ್ ಯಾವುದಪ್ಪ ಅಂದರೆ it is third, float. So float ಒಳಗೆ ಏನಿರ್ತೈತೆ ಅಂದರೆ real numbers plus decimal point ಕೂಡ ಇರ್ತೈತಿ. ಸೊ ಅದಕ್ಕೆ ಅದು invalid variable name. So next ಕ್ವಶನಿಗೆ ಬರೋಣ. Dash is used program for execution. Okay, dash is used program for ಎಕ್ಸಿಕ್ಯೂಷನಿಗೆ ನಾವು ಏನನ್ನೇ ಯೂಸ್ ಮಾಡ್ತೀವಿ ಅಂದರೆ process. Process is used for program for execution ಪರ್ಪಸ್ಗೆ ನಾವು ಪ್ರೊಸೆಸನ್ನು ಯೂಸ್ ಮಾಡ್ತೀವಿ. So PC, program, compiler, they are not used. Okay, next ಕ್ವಶನ್ಗೆ ಬರೋಣ. The formula in Google Sheet starts with dash sign. So ನಾವು ಯಾವುದೇ ಥರದ ಫಾರ್ಮುಲಾನ ಯೂಸ್ ಮಾಡ್ಬೇಕಂದ್ರೆ ಗೂಗಲ್ ಶೀಟ್ ಒಳಗೆ, ಸೊ ಯಾವುದರಿಂದ ಸ್ಟಾರ್ಟ್ ಆಕೈತೆ ಅಂದರೆ it is equal to sign. So same applies for MS Excel ಒಳಗೂ. ನಾವು ಯಾವುದೇ ಥರದ ಫಾರ್ಮುಲಾಗಳನ್ನ ಬರಿಬೇಕಂದ್ರೆ ಸೊ ಅಲ್ಲಿ ಈಕ್ವಲ್ ಟು ಅಂತ ಹಾಕಿನ ನಾವು ನೆಕ್ಸ್ಟ್ ಬರಿತೀವಿ. For example, equal to sum ಆಗಿರ್ಬೋದು, ಆ್ಯಡ್ ಆಗಿರ್ಬೋದು. ಸೊ ಯಾವುದೇ ಥರದ ಮ್ಯಾಥಮೆಟಿಕಲ್ ಆಪ್ರೇಷನಲ್ಲಿ ಫಾರ್ಮುಲಾ ಬರೋಕ್ಕಿಂತ ಮುಂಚೆ ನಾವು ಈಕ್ವಲ್ ಟು ಸೈನ್ನ ಹಾಕ್ತೀವಿ. Okay, next question, MS PowerPoint permits to start the presentation from current slide using the shortcut key. So ಯಾವ ಶಾರ್ಟ್ಕಟ್ ಕೀಸ್ನ ಯೂಸ್ ಮಾಡ್ತೀವಿ ಅಂದರೆ shift F5. Shift F5ನ ನಾವು ಯೂಸ್ ಮಾಡ್ತೀವಿ. ಈಗ ಪ್ರೆಸೆಂಟ್ ಸ್ಲೈಡ್ ಒಳಗೆ ಇರ್ತೈತಿ. ಸೊ ಅಲ್ಲಿಂದ ನಾವು ಪ್ರೆಸೆಂಟೇಷನ್ ಸ್ಟಾರ್ಟ್ ಮಾಡ್ಬೇಕಂದ್ರೆ ಶಿಫ್ಟ್ F5 ಒತ್ತಿದ್ರೆ ಪ್ರೆಸೆಂಟ್ ಸ್ಲೈಡಿಂದ ಪ್ರೆಸೆಂಟೇಷನ್ ಸ್ಟಾರ್ಟ್ ಆಗೈತಿ. ಓಕೆ, ಸೊ ನೆಕ್ಸ್ಟ್ ಕ್ವಶನಿಗೆ ಬರೋಣ. 77th question, the operation required to copy a formula from one cell to another cell in MS Excel. So ನಾವು ಯಾವ ಆಪ್ರೇಷನ್ ಕ್ಯಾರಿ ಮಾಡ್ತೀವಿ ಅಂದರೆ drag the file handle across the desired cell. So MS Excel ಯಾರು ಉಪಯೋಗಿಸ್ತಾರೆ ಅವ್ರಿಗಿದು ಭಾಳ ಈಸಿ ಆದಂಥ ಒಂದು ಕ್ವಶನ್ ಆಗಿರ್ತೈತಿ. ಸೊ ನಾವು ಜಸ್ಟ್ ಆ ಡ್ರ್ಯಾಗ್ ದ ಆ ಫಿಲ್ಲನ್ನು ಡ್ರ್ಯಾಗ್ ಮಾಡಿ ನಮ್ಗೆ ಯಾವ ಸೆಲ್ ಬೇಕು ಅದ್ರ ಮೇಲೆ ನಾವು ಅದನ್ನು ಪ್ಲೇಸ್ ಮಾಡ್ತೀವಿ. ಓಕೆ, ಸೊ ನೆಕ್ಸ್ಟ್ ಕ್ವಶನಿಗೆ ಹೋಗೋಣ. ಸೊ ನಮ್ಮ next question, the layer used by FTP in OSI model. So ಯಾವ ಲೇಯರ್ನ ನಾವು ಯೂಸ್ ಮಾಡ್ತೀವಿ ಅಂದರೆ it is application. So ನಾವು ಇಲ್ಲೇ OSI ಅನ್ನೋದ್ರ ಬಗ್ಗೆ ನಾವು ಇಲ್ಲೇ ತಿಳ್ಕೊಬೇಕಾಕೈತಿ. ಸೊ OSI ಅಂದರೆ ಓಪನ್ ಸಿಸ್ಟಮ್ ಇಂಟರ್ ಕನೆಕ್ಷನ್. ಸೊ ಇದ್ರಾಗ ಬೇಸಿಕಲಿ ಏಳು ಲೇಯರ್ಸ್ ಇರ್ತಾವೆ, 7 ಲೇಯರ್ಸ್ ಇರ್ತಾವೆ. ಸೊ ಇದ್ರ ವರ್ಕ್ ಏನಂತ ಕೇಳಿದರೆ it will split up the communication system into 7 abstracts ಒಳಗೆ ಅದು ಡಿವೈಡ್ ಮಾಡ್ತೈತೆ. ಸೊ ಇಷ್ಟು ವಿಷಯ OSI model ಬಗ್ಗೆ ನಮಗೆ ತಿಳಿದಿರಬೇಕು. Okay, so next question, an example for both input and output device. So ಇದರ ಆನ್ಸರ್ ಬಂದು ಏನಾಕೈತೆ ಅಂದ್ರೆ it is touch screen. So input device ಮತ್ತು ಔಟ್ಪುಟ್ ಡಿವೈಸ್ಗಳ ಮೇಲೆ ಸಾಕಷ್ಟು ಬಾರಿ ಪ್ರಶ್ನೆಗಳು ಬಂದಾವು. ಸೊ ನೆಕ್ಸ್ಟ್ ಅಪ್ಕಮಿಂಗ್ ಎಕ್ಸಾಮ್ ಒಳಗೂ ಬರ್ಬೋದು. ಓಕೆ, ಜಾಯ್ಸ್ಟಿಕ್ ಅನ್ನೋದು ಏನು? It is input device. Okay, so plotter ಮತ್ತು ಪ್ರೊಜೆಕ್ಟರ್ ಇದು ಯಾವ type of input and output device ಅಂತೇಳಿ ನೀವು ಕಮೆಂಟ್ ಮಾಡಿರಿ. Okay, next question, the output of high definition graphics may be taken from dash port of a personal computer. Okay, ನಾವು ಯಾವುದರಿಂದ ತೆಗಿಬೋದಪ್ಪ ಅಂದರೆ ಗ್ರಾಫಿಕ್ಸ್ನ it is HDMI. So HDMI ಬಗ್ಗೆ ನಮಗೆ ಗೊತ್ತಿರ್ಬೇಕಾಕೈತಿ. ಸೊ HDMI full form ಏನಂತ ಕೇಳ್ಬೋದು. ಸೊ HDMI ಅಂದರೆ high definition multimedia interface. So HDMI ಅಂದರೆ ಏನಪ್ಪ ಅಂದರೆ it is a just ಒಂದು ಕೇಬಲ್ ಅದು. ಓಕೆ, ಸೊ ಇದ್ರೊಳಗೆ ಆಡಿಯೋ ಮತ್ತು ವಿಡಿಯೋನ ಟ್ರಾನ್ಸ್ಫರ್ ಮಾಡ್ಬೋದು only in a single cable. So single cable ಒಳಗೆ ಆಡಿಯೋ ಮತ್ತು ವಿಡಿಯೋನ ಟ್ರಾನ್ಸ್ಫರ್ ಮಾಡ್ಬೋದು. ಸೊ ಇದು ಕಂಪ್ಯೂಟರ್ ಒಳಗೆ ಕಂಡು ಬರ್ತೈತಿ. ಓಕೆ, ನೆಕ್ಸ್ಟ್ ಕ್ವಶನಿಗೆ ಹೋಗೋಣ. The field used to indicate the sender's address in email. The field used to indicate the sender's address. So sender's address in email ಅಂದರೆ it is from. So ಇದು ಬೇಸಿಕ್ ಕ್ವಶನ್ ಆಕೈತಿ.
Okay, basic common sense question ಇದು. ಸೊ ಇಲ್ಲಿ ಕೇಳಿದಾರೆ indicate the sender. So indicated sender will be always from. Okay, next question. If relation schema has more than one key, each key is called a dash key. So each ಕೀಗೆ ಏನಂತೀವಿ ಅಂದರೆ, ಈಚ್ ಅಂದರೆ it is one. Okay, it is candidate key. So next question, dash is used to store value for ALU operation in CPU. So ಇದರ ಆನ್ಸರ್ ಬಂದು accumulator. Okay, next question, junk email is also called as. Junk ಇಮೇಲ್ಗೆ ಇನ್ನೊಂದು ಹೆಸರು ಏನಂತೀವಿ ಅಂದರೆ it is spam. So ನಾವು ಯೂಟ್ಯೂಬರ್ಸ್ ಗೇಮಿಂಗ್ ವಿಡಿಯೋ ಏನು ನೋಡ್ತಿರ್ತೀವಿ, ಸೊ ಅವಾಗ ಅವ್ರು ಹೇಳೋದನ್ನು ಕೇಳ್ಬೋದು. ಅವರು ಹೇಳ್ತಿರ್ತಾರೆ ಸ್ಪ್ಯಾಮ್ ಮಾಡಬೇಡ್ರಿ ಕಮೆಂಟ್ಸ್ ಒಳಗೆ ಅಂತೇಳಿ. So they are junk emails. So ಒಂದೇ ಮೆಸೇಜನ್ನು ನೂರಾರು ಸಾರಿ ಕಳಿಸ್ಬಿಡ್ತಾರೆ. ಸೊ ಅದಕ್ಕೆ ಸ್ಪ್ಯಾಮ್ ಅಂತ ಅಂತಾರೆ. Okay, that is junk email. So next question, dash involves scrubbing for any errors such as duplication, inconsistencies, redundancies or wrong format. So ನಾವು ಯಾವಾಗಲೂ ಡುಪ್ಲಿಕೇಶನ್ಸ್ ಎಲ್ಲ ಆದಾಗ ಏನು ಮಾಡ್ತೀವಿ ಅಂದರೆ data cleansing. So data analysis ಆಗಿರ್ಬೋದು, ಫಾರ್ಮ್ಯಾಟಿಂಗ್ ಆಗಿರ್ಬೋದು, ಡಾಟಾ ಮ್ಯಾನೇಜಿಂಗನ್ನು ನಾವು ಮಾಡೋದಿಲ್ಲ, ಓನ್ಲಿ ಡಾಟಾ ಕ್ಲೆನ್ಸಿಂಗನ್ನು ಮಾಡ್ತೀವಿ. ಓಕೆ, ನೆಕ್ಸ್ಟ್ ಕ್ವಶನಿಗೆ ಹೋಗೋಣ. So next question, dash software engineering model uses top down design approach. Top down design approach ಯಾವುದಂದರೆ it is waterfall. Okay, next question, in Python PIP stands for? PIP stands for preferred installer program. Okay, so next ಕ್ವಶನಿಗೆ ಬರೋಣ. 88th question, which symbol is not recognized as mathematical operator in Google Sheet? So again this question is just a basic common sense question. So ಇಲ್ಲಿ ನೋಡ್ಬೋದು ಇದು. ಸೊ ಇವೆಲ್ಲ ಏನಿರ್ತಾವೆ ಮ್ಯಾಥಮೆಟಿಕಲ್ ಆಪರೇಟರ್. ಸೊ ಇದು ಡಿವಿಷನ್, ಇದು ಮಲ್ಟಿಪ್ಲಿಕೇಶನ್, ಇದು ರೇಸ್ ಟು ಅಂತ ಏನಂತೀವಿ. ಸೊ ಅದು ಆ್ಯಟ್ ಅನ್ನೋದು ಏನಿರ್ತೈತಿ, it is a not a mathematical operator. Okay, next question, select the data type that is not valid in MS Access. Okay, select the data type that is not valid in MS Access. So MS Access ಒಳಗೆ ವ್ಯಾಲಿಡ್ ಇರೋದಿಲ್ಲ ಯಾವುದಂದರೆ that is picture is the right answer. So currency, memo and auto number, it is valid. So next question ಹೋಗೋಣ. Which of the following is responsible for converting byte code to machine code in Java? So ಇದರ ಆನ್ಸರ್ ಬಂದು JVM.
Okay, next question. The protocol used for secure transmission is. For secure transmission ನಾವು ಎದನ್ನು ಯೂಸ್ ಮಾಡ್ತೇವೆ ಅಂದರೆ it is HTTPS. So ನಮಗೆ HTTPS full ಫಾರ್ಮ್ನವರು next exam ಒಳಗೆ ಕೇಳ್ಬೋದು. ಸೊ HTTPS full form ಏನಂದರೆ hyper text transfer protocol secure. So ಇದು ಒಂದು ಇಂಟರ್ನೆಟ್ ಪ್ರೋಟೋಕಾಲ್ ಆಗಿರ್ತೈತಿ. Okay, this is very much secured transmission. Okay, ಇವೆಲ್ಲ ಕಂಪೇರ್ ಮಾಡಿದರೆ HTTP is a secure transmission. So full ಫಾರ್ಮ್ಗಳ ಮೇಲೆ ಕಂಪ್ಯೂಟರ್ ಅವೇರ್ನೆಸ್ ಸಬ್ಜೆಕ್ಟ್ ಒಳಗೆ ಭಾಳಷ್ಟು ಕ್ವಶನ್ಸನ್ನು ನಾವು ನೋಡೀವಿ. Okay, so next question, which of the following is not a port in computer? So ಯಾವುದು ಪೋರ್ಟ್ ಅಲ್ಲಪ್ಪ ಅಂದರೆ it is HDC. Okay, so next question, 93rd, the number of layers in OSI model. So ನಾನು ಅಬೋ ಮೊದಲೇ ಹೇಳಿದ್ದೆ, OSI model ಒಳಗೆ 7 ಲೇಯರ್ಸ್ಗಳು ಇರ್ತಾವೆ. Okay, so next question, virtual table is also called as. So virtual ಟೇಬಲ್ಗೆ ನಾವು ಏನಂತೇವೆ ಅಂದರೆ it is called as view. Okay, next question, what element describes a candidate elimination algorithm? What element describe a candidate elimination algorithm? It is so ಇದ್ರ ಕರೆಕ್ಟ್ ಆನ್ಸರ್ ಬಂದು set of instances, set of candidate hypothesis. So ನಾ ಎಲ್ಲಿ ಇಂಪಾರ್ಟೆಂಟ್ ಕ್ವಶನ್ ಇರ್ತೈತಿ ಅಲ್ಲೇ ಜಾಸ್ತಿ ಫೋಕಸ್ ಮಾಡಿರ್ತೀನಿ. Okay, so the shortcut key for save as option in MS Word. So ಈ ಕ್ವಶನ್ನು ಭಾಳ ರಿಪೀಟೆಡ್ ಆದಂಥ ಕ್ವಶನ್ ಇರ್ತೈತಿ. Okay, shortcut keys in MS Word ಆಗಿರ್ಬೋದು, PPT ಆಗಿರ್ಬೋದು. Okay, so they are very important. So ಈ ಕ್ವಶನಿಗೆ ಬರೋದಾದ್ರೆ the shortcut key for save as option in MS Word. So F12. Okay, so ಇಲ್ಲಿ ನಾವು ಆಪ್ಷನ್ಸ್ ನೋಡ್ಬೋದು. F9 ಅಂದರೆ it is for refreshing the documents. F10 ಅಂದರೆ ಸ್ಪೆಲ್ ಚೆಕ್. ಸೊ ಈ ಕ್ವಶನ್ನು ಭಾಳ ಸಲ ರಿಪೀಟ್ ಮಾಡ್ಯಾರ, F10 in MS Word ಅಂತೇಳಿ. ಸೊ F11 ಏನಿರ್ತೈತಿ ಅದನ್ನು ನೀವು ಕಮೆಂಟ್ ಬಾಕ್ಸ್ ಒಳಗೆ ಕಮೆಂಟ್ ಮಾಡಿರಿ. Okay, next question, Google spreadsheet is equivalent to. So Google spreadsheet is equivalent to spreadsheet ಆಗಿರ್ಬೋದು, MS Excel ಆಗಿರ್ಬೋದು, they are one another. Okay, so MS Access ಅಲ್ಲ, MS Word ಅಲ್ಲ. ಸೊ MS Word ಒಳಗೆ ನಾವು ಜಸ್ಟ್ ಡಾಕ್ಯುಮೆಂಟ್ ಮಾಡ್ಬೋದು, MS power point ಒಳಗೆ ನಾವು PPT presentation ಮಾಡ್ಬೋದು. ಸೊ MS Excel ಮತ್ತು Google spreadsheet are equal. So next question, dash is not measure for time complexity.
So ಇದರ ಆನ್ಸರ್ ಬಂದು delta. Okay, next question, which command in spreadsheet enable us to control the way in which we want to display cell contents? So ಇದರ ಆನ್ಸರ್ ಬಂದು ಫಾರ್ಮ್ಯಾಟ್. Which command, so ಯಾವ ಕಮಾಂಡ್ ಯೂಸ್ ಮಾಡ್ತೀವಿ ಅಂದರೆ ನಾವು ಫಾರ್ಮ್ಯಾಟ್ ಕಮಾಂಡ್ನ ಯೂಸ್ ಮಾಡ್ತೀವಿ. ಸೊ ಕಾಪಿ ಅಂದರೆ ಕಾಪಿ ಮಾಡಲಿಕ್ಕೆ, ರಿಮೂವ್ ಅಂದರೆ so to remove the documents, move ಅಂದರೆ to transfer from one place to another place. So ನಾವು ಫಾರ್ಮ್ಯಾಟ್ ಬಟನ್ನ ಯೂಸ್ ಮಾಡಿ ಕಂಟ್ರೋಲ್ ಮಾಡ್ತೀವಿ. Okay, control the spreadsheet. So next question, the collection of related data organized in row and column is called as. So the collection of related data organized in rows and columns. So ಇದರ ಆನ್ಸರ್ ಬಂದು table. So this is simple common sense question. So row and columns ಇದ್ದರೆ ನಾವು ಏನಂತೇವೆ ಅದನ್ನ, it is a table. So ಇಲ್ಲಿಗೆ ನಾನು 30 ಕ್ವಶನ್ಸ್ನ ಸಾಲ್ವ್ ಮಾಡಿದ್ದೇನೆ. ಸೊ ನಾವು ನೋಡ್ಬೋದು ಯಾವ ಥರ ಕ್ವಶನ್ಸ್, ಕ್ವಾಲಿಟಿ ಕ್ವಶನ್ಸ್ ಬರತ್ತಾವ ಅಂಥೇಳಿ. ಸೊ ಇದಕ್ಕೆ ನಮ್ಮ ಪ್ರಿಪ್ರೇಷನ್ ಭಾಳ ಸ್ಟ್ರಾಂಗ್ ಇರ್ಬೇಕಾಕೈತಿ. ಸೊ ಭಾಳ ಕಂಪ್ಯೂಟರ್ ಬಗ್ಗೆ ನಾವು ಕಂಪ್ಯೂಟರ್ ನಾಲೆಜನ್ನು ತಿಳ್ಕೊಂಡಿರ್ಬೇಕಾಕೈತಿ. ಸೊ ಈ ಕ್ವಶನ್ ಪೇಪರ್ನ ಏನು ಸಾಲ್ವ್ ಮಾಡೀನಿ, ಸೊ ಇದೇ ವರ್ಷದ ಅಂದರೆ 2024ದೇ ಕ್ವಶನ್ ಪೇಪರ್ ಇದಾಗಿರ್ತೈತಿ. ಸೊ ಮೊದಲಿನ ಥರ ಈಸಿ ಕ್ವಶನ್ ಪೇಪರ್ ಈಗ ಬರಾತಿಲ್ಲ. So due to the high competitions. So ನಾವು ಮೊನ್ನೆನೂ ನೋಡ್ಬೋದು ಕಂಪಲ್ಸರಿ ಕನ್ನಡ ಏನು ನಡೀತು. ಸೊ ಅದು ಒಂದು ಟೈಪ್ ಕ್ವಾಲಿಟಿ ಕ್ವಶನ್ಸೇ ಅಲ್ಲಿ ಬಂದಿದ್ವು. ಸೊ ಮುಂಬರುವಂಥ ವಿಡಿಯೋಸ್ ಒಳಗೆ ನಾನು computer subject related previous year ಕ್ವಶನ್ನ ನಾನು ಸಾಲ್ವ್ ಮಾಡ್ತೀನಿ, so that it will be very much helpful for your paper 2, that is communication paper. So ಯಾರೆಲ್ಲ ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, please do subscribe. Thank you for watching. Thank you.